ವಿಜಯನಗರ ಜಿಲ್ಲೆ ಕೊಟ್ಟೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಪರದಾಡುತ್ತಿರುವ ಜನತೆ. ಇಲ್ಲಿನ ಸರ್ಕಾರಿ ಆಸ್ಪತ್ರೆ ತಾಲೂಕಾ ಮಟ್ಟದ ಆಸ್ಪತ್ರೆಯಾಗಿದ್ದು, ಸುತ್ತಮುತ್ತಲಿನಲ್ಲಿ ಸುಮಾರು ಹಳ್ಳಿಗಳಿಂದ ಪ್ರತಿದಿನ ಐನೂರಕ್ಕೂ ಅಧಿಕ ಜನರು ವೈದ್ಯ ಪರೀಕ್ಷೆಗೆ ಬರುತ್ತಾರೆ. ಇಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಆಡಳಿತ ವೈದ್ಯಾಧಿಕಾರಿಗಳಾದ ಬದ್ಯಾ ನಾಯಕ್ರವರ ಅನಾರೋಗ್ಯದ ನಿಮಿತ್ತ ಆರು ತಿಂಗಳ ದೀರ್ಘ ರಜೆಯನ್ನು ಹಾಕಿರುವುದರಿಂದ ಜೊತೆಗೆ ವಿಭಾಗವಾರು ವೈದ್ಯರಿಲ್ಲದೆ ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಟಿಎಚ್ಒ ಪ್ರದೀಪ್ ರವರಿಗೆ ನಮ್ಮ ಮಾಧ್ಯಮ ಪ್ರತಿನಿಧಿ ಕರೆ ಮಾಡಿ ಕೇಳಿದಾಗ, ಅವರು ರಜೆಯಲ್ಲಿ ಇದ್ದಾರೆ, ಇವರು ರಜೆಯಲ್ಲಿ ಇದ್ದಾರೆ, ಇನ್ನೊಬ್ಬರು ರಾತ್ರಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಹಲ್ಲಿನ ವೈದ್ಯರು ಇಂತಹ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಬೇಕು, ಆದರೆ ಅವರು ಮಾಡುವುದಿಲ್ಲ. ಈಗ ಬೇರೆ ಯಾರೊಬ್ಬರನ್ನ ಕರ್ತವ್ಯಕ್ಕೆ ನಿಯೋಜನೆ ಮಾಡುತ್ತೇವೆ ಎಂದು ನಮ್ಮ ವರದಿಗಾರರಿಗೆ ಮಾಹಿತಿ ನೀಡಿದರು. ವರದಿ ಪ್ರಕಾಶ್ ಟಿಎಂ, ಬಿಎಸ್ಪಿ ನ್ಯೂಸ್, ವಿಜಯನಗರ ಜಿಲ್ಲೆ ಕೊಟ್ಟೂರು.
ಕ್ರೌಡ್ ಜಾಸ್ತಿ ಐತೆ, ಡಾಕ್ಟ್ರ್ ಒಬ್ರಿಲ್ಲ.
ನಮ್ಗೆ ಗೊತ್ತಂದ್ರೆ ಒಬ್ಬರೇ ಡಾಕ್ಟ್ರ್.